ಭರಣಿ, ಕೃತಿಕ, ರೋಹಿಣಿ, ಮೃಗಶಿರ, ಆರಿದ್ರ, ಪುನರ್ವಸು, ಪುಷ್ಯ, ಅಸಳೆ, ಮಗ್ಗೆ, ಉಬ್ಬೆ, ಉತ್ರೆ.
ಹಾ, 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 ಹಾ. ಅದು ಮಳೆ ಹೆಸರು.
ಉತ್ರೆ ಉತ್ತ ಹಾಂ ಮಳೆ ಹೆಸರು.
ನಮ್ಮೂರ್ ಕಡೆ ಹುಡುಗಿರ ಹೆಸರು ಇರ್ತದೆ ಅದು. ಅಜ್ಜ ಕೂಗ್ತಾನೆ ಇಲ್ಲ, ರಿಪ್ಲೈನೇ ಕೊಡ್ತಿಲ್ಲ. ಹಾ, ಹೋಗ್ತದೆ.
ಹೋಯ್ತಲ್ಲ.
ಹಾ, ನೋಡಿದ್ರಿ ಅಜ್ಜ ಈಗ ಜಸ್ಟ್ ಹೇಳಿದ್ರು ಸ್ವಲ್ಪ ಹೊತ್ತು ಅಷ್ಟೇ ಇದು ಅಂತ. ನೋಡಿ ಮಳೆನೇ ಹೋಯ್ತು. ಹಳ್ಳಿ ಕಡೆ ಜಾಸ್ತಿ ಆಗಿ ಬರ್ತಿದ್ವಿ ಅಂದ್ರೆ ಒಂದು ಅಲೆ ಮನೆ ಹಬ್ಬ, ಒಂದು aridra male, ಎಲ್ಲಾರು ಭೂಮಿ ಹುಣ್ಣಿಮೆ ಪೂಜೆಗೆ ಜಾಸ್ತಿ ನಾವು ಬರೋದೇ ಹಳ್ಳಿ ಕಡೆ.
ದೀಪಾವಳಿ.
ಸೊ ಹಾಯ್ ಎಲ್ಲರಿಗೂ ನಮಸ್ಕಾರ, welcome back. ಇನ್ನೊಂದು ವ್ಲಾಗ್ಗೆ ಸ್ವಾಗತ. ಇನ್ಮೇಲಿಂದ ವ್ಲಾಗ್ಸ್ ಈ ಚಾನಲಲ್ಲಿ ಕಂಟಿನ್ಯೂ ಆಗಿ ಬರ್ತಾ ಇರುತ್ತೆ. ಸೊ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಮ್ಮ ಸಂಸ್ಕೃತಿಯಲ್ಲಿ ನಾವು ಆಚರಿಸುವಂತಹ ಪ್ರತಿ ಒಂದು ಹಬ್ಬಕ್ಕೂ ಹಾಗೂ ನೇಚರ್ಗೂ ಒಂದಲ್ಲ ಒಂದು ರೀತಿ ಕನೆಕ್ಷನ್ ಇದ್ದೇ ಇರುತ್ತಲ್ಲ. ಮಳೆಗಾಲದಲ್ಲಿ ಸ್ಪೆಷಲಿ ನಮ್ಮ ಕಡೆ ಆಚರಿಸುವಂತಹ ಒಂದು ಆ ಹಬ್ಬ ಯಾವುದು ಅಂದ್ರೆ aridra male ಹಬ್ಬ. ಆ ಹಬ್ಬವನ್ನ ಯಾಕೆ ಆಚರಣೆ ಮಾಡ್ತಾರೆ, ಆ ಹಬ್ಬದ ವಿಶೇಷತೆ ಏನು ಅಂತ ತಿಳ್ಕೊಳ್ಳೋ ಸಲುವಾಗಿನೇ ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಬನ್ನಿ ಹಳ್ಳಿ ಕಡೆ ಹೋಗೋಣ. ಸ್ಪೆಷಲಿ aridra male ಹಬ್ಬವನ್ನು ಹಳ್ಳಿ ಕಡೆನೇ ಅದ್ಭುತವಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಅದಕ್ಕಾಗಿ ನಾನೀಗ ಹೋಗ್ತಾ ಇರೋದು ಬನವಾಸಿ ರೋಡಲ್ಲಿರುವ ಬಿದ್ರಳ್ಳಿಗೆ. ಅಲ್ಲಿ ನನ್ನ ಚಿಕ್ಕಜ್ಜಿ ಮನೆ ಇದೆ. ಪ್ರತಿ ವರ್ಷ aridra male ಹಬ್ಬವನ್ನು ಅಲ್ಲಿ ಅದ್ಭುತವಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಆ ಹಬ್ಬವನ್ನು ಯಾಕೆ ಆಚರಣೆ ಮಾಡ್ತಾರೆ, ಹಬ್ಬದ ವಿಶೇಷತೆಯನ್ನು ಅವರಿಂದ ತಿಳ್ಕೊಳ್ಳೋ ಸಲುವಾಗಿನೇ ನಾನೀಗ ಹೋಗ್ತಾ ಇರೋದು ಬಿದ್ರಳ್ಳಿಗೆ. ಎಷ್ಟು ವರ್ಷ ಆಗದಮ್ಮ ಈ ಮನೆಗೆ? ಎಷ್ಟು ವರ್ಷ ಆಗಿರ್ಬೋದು ಈ ಮನೆಗೆ? ಬರ ನೂರು. ಟಿವಿ ತಗಲ್ಲ ಈಗಮ್ಮ? ಟಿವಿ ತಗಲ್ಲ? ಮುಂಚೆ ಅವಾಗ ಪ್ರೈಮರಿಯಲ್ಲಿ ಇರ್ತಾ ಇದೆ, ಇದಕ್ಕೆ ವಿಡಿಯೋ ಗೇಮ್ಸ್ನ ಕನೆಕ್ಟ್ ಮಾಡಿ ಜಾಸ್ತಿ ಆಡ್ತಿದ್ದೆ, ಟಿವಿ ಆಗಿತ್ತು. ಇನ್ನೂ ಅದೇ ಕಂಡೀಷನ್ ಇದೆ, ಬಟ್ ಆನ್ ಆಗ್ತಿಲ್ಲ ಅಷ್ಟೇ. ಹಾ, ಅದೇ ನಾನು ಗೇಮ್ ಆಡ್ತಿದ್ದೆ ಇದರಲ್ಲಿ, ಗೇಮ್ ಆಡ್ತಿದ್ದೆ ಅವಾಗ. ಈ ಟಿವಿಗೆ ಒಂದು ವರ್ಲ್ಡ್ ಮೆಮೊರೀಸ್ ಇದೆ ಅಥವಾ ಗತೆ ಬಾ ಬರ್ತೀಯಮ್ಮ? ಹೋಗಿರ್ಲ. ಸೊ ನಾನೀಗ ಇರೋದು ಬಿದ್ರಳ್ಳಿಲಿ. ಸೊ ಸಿಟಿಯಿಂದ ಸ್ವಲ್ಪ ದೂರ ಬಂದು ಈ ತರ ಹಳ್ಳಿ ವಾತಾವರಣಕ್ಕೆ ಬಂದಾಗ ಏನೋ ಒಂಥರ ಸಖತ್ ಖುಷಿ ಆಗುತ್ತಲ್ಲ.
ಸೊ ನಾವು ಆಚರಿಸುವಂತಹ ಪ್ರತಿ ಒಂದು ಹಬ್ಬಕ್ಕೂ ನೇಚರ್ಗೂ ಒಂದು ಕನೆಕ್ಷನ್ ಇರುತ್ತೆ. ಅದು ದೀಪಾವಳಿ ಆಗಿರ್ಬೋದು, ಚೌತಿ ಆಗಿರ್ಬೋದು, ಯಾವುದೇ ಹಬ್ಬ ಆಗಿರ್ಬೋದು. ಅದರಲ್ಲಿ ಒಂದು aridra male ಹಬ್ಬ ಅಂತ, ಅದನ್ನ ಯಾಕೆ ಆಚರಣೆ ಮಾಡ್ತಾರೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದು ನಮ್ಮ ಅಜ್ಜಿ ತಿಳಿಸ್ಕೊಡ್ತಾರೆ. ಈಗ ನಾವು ಹೋಗ್ತಿರೋದು ಗದ್ದೆ ಕಡೆಗೆ. ಅಮ್ಮ, ಎಷ್ಟು ವರ್ಷದಿಂದ ಗದ್ದೆ ಮಾಡ್ತಾ ಇದ್ರಿ ಅಜ್ಜ?
ಅಜ್ಜ ಗದ್ದೆ ಇದೆ.
ನಿಮ್ ಮದ್ವೆ ನಂತರ ಪ್ರಮೋಷನ್ ಸಿಕ್ತಾ?
ನಮ್ಮ ಮಾವನ ಕಾಲದಿಂದ ಐತಿ, ನಮ್ಮ ಮಾವನ ಕಾಲದಿಂದ ಗದ್ದೆ ಮಾಡ್ತಾ ಇದ್ದಾರೆ.
ಹಾ, ಅಜ್ಜಗೆ ಹಿಂಗೆ ಕರೆಯೋದಮ್ಮ?
ಅಲ್ಲೇ ಇದ್ದಾರೆ. ಹಕ್ಕಿ ಬರ್ತಿದ್ದಲ್ಲ, ಭತ್ತ ಹಾಕಿದ್ವಿ.
ಹಾ, ಅಜ್ಜ ಕೂಗ್ತಾನೆ ಇಲ್ಲ, ರಿಪ್ಲೈನೇ ಕೊಡ್ತಿಲ್ಲ. ಹಾ, ಇನ್ನೊಂದು ಇನ್ನೊಂದ್ಸತಿ ಅಮ್ಮ, ಅಮ್ಮ ಇನ್ನೊಂದ್ಸತಿ. ಈ ಹಬ್ಬ ಯಾವಾಗಿಂದ ಸ್ಟಾರ್ಟ್ ಆಗತ್ತೆ?
ಅದ್ರ ಮಳೆಯಿಂದ ಯಾವಾಗ ಬಂದಿತ್ತು? ಅದ್ರ ಮಳೆ ಹ್ಞೂ ಅಮಾವಾಸ್ಯೆ ಯಾವಾಗ ಇತ್ತು? ಅಮಾವಾಸ್ಯೆ ಹ್ಞೂ ಮಂಗಳ ಮಂಗಳವಾರ ಗುರುವಾರ, ಮಂಗಳವಾರ ಬುಧವಾರ, ಹಾಂ ಬುಧವಾರದಿಂದ ಶುರು ಆದ್ರ ಮಳೆ.
ಹ್ಮ್, ಅದ್ ಹೆಂಗ್ ಗೊತ್ತಾಗುತ್ತೆ ಓ ಇದು ಅದ್ರ ಮಳೆ ಹಬ್ಬ?
ಅದು ಮಳೆ ಮೇಲೆ ಗೊತ್ತಾಗ್ಬಿಡ್ತದೆ, ಕ್ಯಾಲೆಂಡರ್ ಕೊಟ್ಟು ಬಿಡ್ತಾರೆ.
ಹಾ, ಕ್ಯಾಲೆಂಡರ್ ಅಲ್ಲ
ಹೌದು, ಎಲ್ಲ ಬೇಕಪ್ಪ. ಇದು ಸ್ವಲ್ಪ ಕುರಿ ಎಲ್ಲ ಕಡಿತಾರೆ, ಕೋಳಿ ಕೊಟ್ಟು ಕೋಳಿ
ಅಜ್ಜ?
ಆರಾಮಿಲ್ಲ
ಆರಾಮ್.
ಶುಂಠಿ ಎಲ್ಲ ಹಾಕಿದ್ರು.
ಇವರು ಬಿದ್ರಲ್ಲಿ ಅಜ್ಜ ನೋಡಿರ್ಬೋದು ನೀವು ವ್ಲಾಗಲ್ಲೆಲ್ಲ. ಹಾಯ್ ಅಣ್ಣ ಅಜ್ಜ.
ನೋಡ್ಯಾರಲ್ಲ
ಎಲ್ಲ ನಿಮ್ ಬಗ್ಗೆ ಕೇಳ್ತಿದ್ರು ಅಜ್ಜ, ವಿಡಿಯೋ ನೋಡಿ, ಅಜ್ಜ ಯಾರು ಅಜ್ಜ ಯಾರು ಅಂತ.
ಯಾರು? ಹಾ, ಶುಂಠಿ.
ಈ ಅರ್ಶಿಣ ಎಲ್ಲ ಪಾತೋಳಿ ಮಾಡಕ್ ರೆಡಿ ಆಗುತ್ತೆ ಅಲ್ಲ?
ಹಾ, ಪಾತೋಳಿ ಪಾತೋಳಿ ಅದೇ ಅದೇ.
ಎಲ್ಲ ನಾಗರ ಪಂಚಮಿ ದಿನ ರೆಡಿ ಆಗ್ತದೆ ಇದೆಲ್ಲ.
ನಾಲ್ಕು ತಿಂಗಳು
ನಾಗರ ಪಂಚಮಿಗೆ ಇಲ್ಲಿ ಬರೋದು, ಪಾತೋಳಿ ಮಾಡಕ್ಕೆ ಎಲ್ಲ ತಗೊಂಡು ಹೋಗೋದು.
ಹಾ, ಇದೆಲ್ಲ ಪಾತೋಳಿ ಮೇಲೇನೆ.
ಹಾ,
ಇನ್ನೂ ಸಣ್ಣ ಐತದ, ಇನ್ನೊಂದು ತಿಂಗಳು ಎರಡು ತಿಂಗಳು ಹೋಗ್ಬೇಕು.
ಕರೆಕ್ಟ್ ಒಂದ್ ತಿಂಗಳಿಲ್ಲ ನಾಗರ ಪಂಚಮಿಗೆ?
ಹಾಂ ಹಾಂ, ಒಂದು ತಿಂಗಳು ನಾಲ್ಕು ಮಂದಿ ಸಿಗ್ತದೆ ಸ್ವಲ್ಪ.
ಒಂದು ತಿಂಗಳಾಗಿತ್ತು. ಈ ಅಮಾವಾಸ್ಯೆ ಒಂದು ತಿಂಗಳಾಯ್ತು.
ಹಾ,
ಇದೆಲ್ಲ ಅರಿಶಿಣ,
ಅರ್ಶಿಣ
ಅರಿಶಿಣ ಸೊಸಿ. ಮಳೆ ನಕ್ಷತ್ರ ಗೊತ್ತಾಗ್ತಿದೆಯಲ್ಲ,
ಅದು ಹೆಂಗೆ ಅಂತ ನಮ್ಗೆ ನಾವ್ ಹೆಂಗ್ ಗೊತ್ತಿಡಿಬೋದು ಅಂತ.
ಇಪ್ಪತ್ತೆರಡಕ್ಕೆ ಬಂತು aridra male.
ಯಾವ್ಯಾವ ಹೆಸರಿದೆ ಅದು ಹೇಳಜ್ಜ.
ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ, ಆರಿದ್ರ, ಪುನರ್ವಸು, ಪುಷ್ಯ, ಅಸಳೆ, ಮಗ್ಗೆ, ಉಬ್ಬೆ, ಉತ್ರೆ.
ಹಾ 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 ಹಾ, ಅದು ಮಳೆ ಹೆಸರು.
ಉತ್ರೆ ಉತ್ ಹಾಂ, ಮಳೆ ಹೆಸರು.
ನಮ್ಮೂರ್ ಕಡೆ ಹುಡುಗಿರ ಹೆಸರು ಇರ್ತದೆ ಇದು.
ನಿಮ್ಮೂರ್ ಕಡೆ ಹುಡುಗಿಯರ ಹೆಸರು, ನಮ್ಮೂರ್ ಕಡೆ ಮಳೆ ಹೆಸರು.
ಬಟ್ ಈಗೆಲ್ಲ ಎಂತ ಹೆಸರು ಇಡಲ್ಲ ಅಜ್ಜ,
ಆ ಈಗೆಲ್ಲ
ಕರೆಯೋಕ್ಕೂ ಕಷ್ಟ ಆಗ್ಬೇಕು.
ಅದೇ ಮಳೆಗಾಲ ಹೆಸರು ಐತಿ.
ಹ್ಮ್,
ಇದು ಭತ್ತ ಹಾಗೆ ಹಾಕಿದ್ದು ಇದು.
ಇದೆಲ್ಲ ಇನ್ನೊಂದು ತಿಂಗಳು ಹೋಗ್ಬೇಕು. ಇದು ಈಗ ಹತ್ತು ದಿನ ಆಯ್ತು ಹಾಗೆ ಹಾಗೆ ಹಿಂಗೆ ಎಲ್ಲ ಇದು ಹಾಂ ಇದು ಮಾಡ್ಕೊಂಡು ಕೂಡಿ
ಇದೆಲ್ಲ ಹತ್ತು ದಿನ ಆಯ್ತು ಇದು ಮರಿ.
ವರ್ಷ
ಎಲ್ಲ ಲೆವೆಲ್ ಮಾಡಿ ಹಿಂಗೆ ಮಡಿ ಮಡಿ ಮಾಡಿ ಭತ್ತ ಬೀರೋದು.
ಆಮೇಲೆ ಅದು ತೆಗಿಯೋದು. ಹಾ,
ಭತ್ತ ಬೀರಿ ಆಮೇಲೆ ನೀರು ಹಿಂಗೆ ಬಿಟ್ಟಿ ಕಟ್ಟಿ ಮಾಡಾಯ್ತು.
ನಾಟಿ ಯಾವಾಗ ಮಾಡ್ತೀರಾ?
ಮಿಟ್ಟಿ ಇನ್ನೊಂದು ತಿಂಗಳು ಹೋಗ್ತದೆ, ಇನ್ನೊಂದು ಇಪ್ಪತ್ತು ದಿನ ಹೋಗ್ತದೆ.
ಇಪ್ಪತ್ತು ದಿನ.
ಈಗ ಹತ್ತು ದಿನ ಆಯ್ತು ಹಾಕಿದ್ದು, ಒಂದು ತಿಂಗಳು ಆಗ್ಬೇಕು ಅದಕ್ಕೆ, ಮೂವತ್ತು ದಿನ ಆಗ್ಬೇಕು.
ಹಾ, ಮೂವತ್ತು ದಿನ.
ಸ್ವಲ್ಪ ಸ್ವಲ್ಪ ಗೊಬ್ಬರ ಎಲ್ಲ ಹಾಕಿರ್ತಿಲ್ಲ, ಎತ್ತರ ಆಗ್ತೈತೆ ಸಸಿ ಎಲ್ಲ.
ಮೂವತ್ತು ದಿನ ಆದರೆ ಕಿತ್ತನೆಲ್ಲಕ್ಕೆ ಅಡ್ಡಿಲ್ಲ. ಅದು
ಈಗ ಏಡಿ ಸಿಗ್ತಿಲ್ಲ ಅಜ್ಜ?
ಎಡಿ ಸಿಗ್ತದೆ, ಅದು ಈಗ ಸಿಗಲ್ಲ, ರಾತ್ರಿ ಎಲ್ಲ ಬಂದರೆ ಇದಾಗ್ತದೆ.
ಎಡಿಲ್ಲ, ಎಡಿನೇ ಕಮ್ಮಿ. ಔಷಧಿ ಔಷಧಿ ಗದ್ದೆಗೆ ಔಷಧಿ ಹಾಕಿದ್ ನೋಡು, ಎಡಿನೇ ಕಮ್ಮಿ ಈಗ.
ಈಗ ಸ ಮುಂಚಿನ ಥರ ಏಡಿ ಸಿಗಲ್ಲ ಈಗ. ಅಜ್ಜ, ಗದ್ದೆ ಮಾಡ್ತಾ ಎಷ್ಟು ವರ್ಷ ಆಯ್ತು ನೀನು?
ಈಗೊಂದು ಅರವತ್ತು ವರ್ಷ ಆಯ್ತು,
ಅರವತ್ತು ವರ್ಷ. ನಿಮ್ಗೆ ಎಷ್ಟು ವರ್ಷ?
ಒಂದು ಎಪ್ಪತ್ತೈದು.
ಹದಿನೈದು ವರ್ಷ ಇದ್ದಾಗಲೇ ಸ್ಟಾರ್ಟ್ ಮಾಡ್ಬಿಟ್ಟಿದ್ರಿ?
ಹಾಂ, ಹದಿನೈದಲ್ಲ ಹನ್ನೆರಡು ವರ್ಷನ ಶುರು ಮಾಡೋರು.
ಹ್ಮ್. ಇಲ್ಲೇ ಇದೇ ಗದ್ದೆಲೆ?
ಹಾಂ, ಇದೇ ಗದ್ದೆಲಿ. ಗದ್ದೆನೂ ಅಯ್ಯಪ್ಪ ಬೇಡಪ್ಪ, ಗದ್ದೆ ಕೆಲಸ ಬೇಡ ಅಂತರು.
ಹಾ, ಆದ್ರೆ ಊಟ ಬೇಕು, ಅನ್ನ ಬೇಕು.
ಊಟ ಬೇಕು. ಗದ್ದೆ ಮಾಡಕ್ಕೆ ಯಾರು ಮನ್ಸು ಮಾಡೋದಲ್ಲ ಈಗ.
ಹಾ,
ದೊಡ್ಡ ಭತ್ತ ಆದ್ರೆ ಒಂದು ನಾಲ್ಕು ನಾಲ್ಕೂವರೆ ಐದು ತಿಂಗಳು ಬರ್ತದೆ.
ಐದು ತಿಂಗಳಿಗೆ,
ಹ್ಞೂ, ಈಗೆಲ್ಲ ನಾಲ್ಕೂವರೆ.
ನಾಲ್ಕೂವರೆ ತಿಂಗಳಿಗೆ.
ಹಾಂ, ನಮ್ಮ
ಈಗ ಇಷ್ಟು ಬೆಳೆದಿದ್ರಲ್ಲ, ಇದಷ್ಟು ಗದ್ದೆ ಕವರ್ ಆಗ್ತದೆ?
ಹ್ಞೂ ಸಾಕಾಗ್ತದೆ.
ಸಾಕಾಗ್ತದೆ ಇದು?
ಹಾಂ, ಸೊ ಸಾಕಾಗ್ತದೆ.
ನೋಡ್ರಿ, ತೋಡ್ರಿ ತೋಡ್ರಿ ತೋಡ್ರಿ.
ಅದು ಇಂತಿಷ್ಟು ಆತ ಅಂತ ಗೊತ್ತಿರ್ತದೆ ನಮಗೆ. ಪೂಜೆ ಅಂದ್ರೆ ಭೂತ ದೇವರಿಗೆಲ್ಲ ಹಣಕಾಯಿ ಮಾಡೋದು, ಕಡೆಗೆ ನೇಗಿಲು ನೊಗ ಇದ್ದಿದ್ದಕ್ಕೆಲ್ಲ ಪೂಜೆ ಮಾಡೋದು, ನೇಗಿಲು ನೊಗ ಇಟ್ಟು ಪೂಜೆ ಮಾಡಿ ಆಮೇಲೆ ಒಂದು ಸಿಹಿ ಅಡುಗೆ ಮಾಡಿ ಸಿಹಿ ಊಟ ಇದು ಎಡೆ ಮಾಡಿ ಅದಕ್ಕೆ ಎಡೆ ಹಿಡಿಯೋದು.
ಹಾ. ಹ್ಮ್. ಬಟ್ ಸಿಹಿ ಊಟ.
ಈ ಹಾಂ, ಅದಕ್ಕೆ ದೇವರಿಗೆ ಸಿಹಿ ಊಟ ಮಾಡೋದು.
ಮೊದ್ಲೆಲ್ಲ ಮೊದ್ಲೆಲ್ಲ ಬಿತ್ತಿಗೆಲ್ಲ ಮಾಡದ ಎತ್ತು ಕಟ್ಕೊಂಡು ಬಿತ್ತಿಗೆಲ್ಲ ಮಾಡೋದಿತ್ತು.
ನಾವೆಲ್ಲ ಕುರಿ ಕುರಿ
ಹ್ಮ್.
ಕುರಿ ಗಿರಿ ಹೊಡೆದು ಅದ ನಾವು ಇದು ಮಾಡೋದು.
ಈಗೆಲ್ಲ ಬಿತ್ತಿಗೆಲ್ಲ ಮಾಡೋದಿಲ್ಲ. ಈ ಬಿತ್ತಿಗೆಲ್ಲ ಬಿಟ್ಟು ಬಿಟ್ರು. ದನ ಇಲ್ಲ, ದನ ಇಲ್ಲ, ಇಲ್ಲ ಎತ್ತಿಲ್ಲ, ಏನಿಲ್ಲ ಈಗ.
ಮುಂಚೆ ದನ ಯೂಸ್ ಮಾಡ್ತಿದ್ರಲ್ಲ, ಎತ್ತು?
ಹಾಂ, ಮೊದಲೆಲ್ಲ ಎತ್ತು ಕಟ್ಟೆ ಹೂಡ್ತಿದ್ವಿ ನಾವು.
ಹೌದು, ಬಿತ್ತು ಬಿತ್ತಬೇಕು.
ಇದೆಲ್ಲ ಕೆಲಸ ನಾವು ಎತ್ತಿನಾಗೆ ಮಾಡ್ತಿದ್ವಿ ಮೊದಲೆಲ್ಲ.
ಹೌದು ಹೌದು.
ಈಗೆಲ್ಲ ಎತ್ತು ಕಟ್ಟೋದೇ ಕಮ್ಮಿ ಆಗ್ಬಿಡ್ತಾರೆ,
ಹ್ಮ್
ಯಾಕೆ ಯಾಕೆ ಕಡಿಮೆ ಆಯ್ತು?
ಎತ್ತೇ ಇಲ್ಲ ಈಗ. ಯಾಕೆ ಕಡಿಮೆ ಅಂದ್ರೆ ಅವನು ಸಾಕೋದು ಬೇಕಾದ ಕಷ್ಟ.
ಸಾಕತ್ತಲ್ಲ.
ನೀವು ಸಾಕಿದ್ರಲ್ಲ ಮತ್ತೆ?
ನಾವಂದ್ರೆ ಅವಾಗ ಸಾಕೋದ್ವಿ, ಅವಾಗೆಲ್ಲ ನಾವು ಕಾನ್ ಬದಿಗೆಲ್ಲ ತಗೊಂಡೋಗಿ ಎಲ್ಲ ಮೇಯ್ಸ್ಕೊಂಡು ಬರ್ತಿದ್ವಿ, ಹೆಂಗೋ ಆಗ್ತಿತ್ತು.
ಈಗ ಬಂದವ್ರು ಸಾಕದ್ಲಲ್ಲ, ಅವ್ರಿಗೆ ಬೇಡ.
ಹ್ಮ್.
ಹೌದು.
ಈಗೆಲ್ಲ ಕಾನ್ ಬದಿಗೆ ಹೋಗಂಗಿಲ್ಲ, ಎಲ್ಲ ಡಿಪಾರ್ಟ್ಮೆಂಟ್ ಎಲ್ಲ ಬೇಲಿ ಗೀಲಿ ಮಾಡಿ ಇಟ್ಬಿಟ್ರು, ಒಳಗೆ ದನ ಬಿಡಂಗಿಲ್ಲ.
ಹ್ಮ್
ಎಲ್ಲ ಟಿಲ್ಲರ್ ಮೇಲೆ ಕೆಲಸ. ಈಗ ನಮ್ದು ಇಷ್ಟು ಮುಗ್ಸಕ್ಕೆ ಈಗ ಹದಿನಾಲ್ಕು ತಾಸು ಬೇಕು.
ಹದ್ನಾಲ್ಕು ತಾಸು. ಅವಾಗ ನೀವು ಎಷ್ಟು ತಾಸಲ್ಲಿ ಮುಗಿಸ್ತಿದ್ರಿ?
ಅವಾಗ ನಮ್ದು ಲೆಕ್ಕ ಇಲ್ಲ, ಎತ್ತಿದ್ದಾಗ ನಮ್ದೇ ಎತ್ತಾಗಿತ್ತಲ್ಲ.
ನಮ್ದೇ ಎತ್ತು.
ಆ ನಾವೇ ಬೆಳಗ್ಗೆ ಎದ್ದು ಆರು ಗಂಟೆಗೆ ಬಂದ್ವಿ, ಕಟ್ಟಿದ್ವಿ, ಹತ್ತು ಗಂಟೆ ಹನ್ನೆರಡು ಗಂಟೆವರೆಗೆ ಒಂದ್ಸಲ ಬಿಟ್ವಿ, ಆಮೇಲೆ ಕಟ್ಕೊಂಡು ಆರು ಗಂಟೆವರೆಗೆ ಹೊಡೆದ್ವಿ.
ನಮ್ದು ಎತ್ತಿಲ್ಲ. ಮೇಷ ಬರ್ತದೆ.
ಅವೆಲ್ಲ ನಮ್ಮದೇ ಕೈ ಕೆಲಸ ಆಗಿತ್ತು. ಈಗೆಲ್ಲ ತಾಸು ಲೆಕ್ಕದಾಗ ಈಗ ಈಗ ನಮ್ದು ಇದಿಷ್ಟು ಗದ್ದೆ ಎಲ್ಲ ಮಾಡಿ ಮಾಡ್ಕೊಡ್ಲಿಕ್ಕೆ ಈಗ ಹದಿನಾಲ್ಕು ತಾಸು, ಹದಿನಾಲ್ಕು ಹದಿನೈದು ತಾಸು ಹೋಗ್ತೀವಿ.
ಆರಿಲ್ಲ.
ಬ್ರಿಡ್ಜ್ ಕಟ್ಟಿದ್ದು ಅವಾಗ.
ಬ್ರಿಟಿಷರು ಕಟ್ಟಿದ್ದ?
ಹೌದು, ಬ್ರಿಡ್ಜ್ ಕಟ್ಟಿದ್ದು ಈ ಬ್ರಿಡ್ಜು ಯಾಕಲ್ಲಿ ಇದು ಇದು ಅದು ಕಡೆ ಹೊಸ ಕಟ್ಟಿದ್ದಲ್ಲ ಅದು.
ಎಷ್ಟು ವರ್ಷ ಆಗಿರ್ಬೋದು ಅಜ್ಜ ಅದಕ್ಕೆ?
ಏ ಅದಕ್ಕೆ ನಮಗೆ ಗೊತ್ತಿಲ್ಲಪ್ಪ.
ನೀವು ನೋಡೋಗಿನ್ ಮುಂಚೆಯಿಂದಾನೇ ಇದೆ.
ಹೌದು, ನಾವು ನೋಡೋಕ್ಕಿಂತ ಎಷ್ಟು ವರ್ಷ ಮೊದಲೇ ಇತ್ತೇನ ಅದು, ನಮ್ಮ ತಂದೆಯವ್ರ ಕಾಲದಾಗೆ ಇದ್ದಿದ್ದೇನ.
ಹಾ, ಆದ್ರೂ ಎಷ್ಟು ಗಟ್ಟಿಯಾಗಿ ನಿಂತದ ನೋಡಿ.
ಅದೇಯ ಒಂದು ಅದೇಯ ನೋಡೋದು ಎಷ್ಟು ವರ್ಷ ಆಗಿತ್ತೇನ ಅದು, ಭಾಳ ವರ್ಷ ಆಯ್ತು ಅದು, ಸುಮಾರು ನೂರು ವರ್ಷ, ನೂರ ಎಷ್ಟು ನೂರೈವತ್ತು ವರ್ಷ ಆಯ್ತೇನ.
ಈಗ ಮೊನ್ನೆ ಮೊನ್ನೆ ಕಟ್ಟಿದ್ ಬಿದ್ದೈತಲ್ಲ ಅಜ್ಜ? ಅಜ್ಜ ಇಲ್ಲಿ ಕನೆ ಇದೆಲ್ಲ ಕನೆಕ್ಟ್ ಆಗತ್ತೆ?
ಹಾಂ, ಇದು ಬನವಾಸಿ.
ಎಲ್ಲಿ ಕನೆಕ್ಟ್ ಆಗತ್ತೆ ಇದು? ಬನವಾಸಿ ವರ್ಧಾ ನದಿಗೆ?
ಹಾಂ, ಇದು ವರ್ಣ ಏನಂತ ಇದಕ್ಕೂ.
ವರ್ಧಾ ನದಿನೇನಾ?
ಹಾಂ, ಇದು ಹಳೆ ಬ್ರಿಡ್ಜ್ ಇದು.
ದೊಡ್ಡ ದೊಡ್ಡ ಪ್ರಕಾಶದಿಂದ ಪ್ರಕಾಶ ಅಂತ ಅದು.
ಪ್ರಕಾಶ ಅಲ್ಲ ಅದು, ಕಬ್ಬಣ.
ಹಾ, ಅದಲ್ಲ ಅಲ್ಲ ಅಲ್ಲ ಹಿಂಗೆ
ಅದು ಕಟ್ಟಿಗೆ ಅಂತ ಕಾಣ್ತಾ ಉಂಟು.
ಅದು ಕಟ್ಟಿಗೆ ಮೇಲೆ, ಕಬ್ಬಿಣ ಮೇಲೆ ಕಟ್ಟಿಗೆ ಇಟ್ಟು ಅದ್ರ ಮೇಲೆ ಮಣ್ಣು ಹಾಕಿದ್ರು ಅವಾಗ.
ಅದು ಎಷ್ಟು ಗಟ್ಟಿಯಾಗಿ ನಿಂತದ.
ಹಾಂ, ಅದೇ ಅದು ಇಲ್ಲಿ ಕೆಳಗಿದ್ದು ಕಬ್ಬಣ, ಅದ್ರ ಮೇಲೆ ಕಟ್ಟಿಗೆ ಇಟ್ಟು ಅದ್ರ ಮೇಲೆ ಮಣ್ಣು ಹೇರಿದ್ರು ಅವಾಗ. ಈಗ ಅದು ಹಂಗೆ ಐತಲ್ಲ ಮಣ್ಣು, ಸುಮಾರು ಮೂರು ನಾಲ್ಕು ಫುಟ್ ಮಣ್ಣು ಹೇರಿದ್ರು ಅದ್ರ ಮೇಲೆ.
ಅದ್ರ ಮೇಲೆ ಮಣ್ಣಿತ್ತು, ಮಣ್ ಮೇಲೆ ರೋಡು.
ಹಾಂ, ಮಣ್ಣು ಮೇಲೆ ರೋಡ್ ಆಗಿತ್ತು.
ಡೀಪ್ ಉಂಟಾ ಇದು?
ಹಾಂ
ನೀವು ನೀವಿದ್ದಾಗ ಅಂದ್ರೆ ನೀವು ನೋಡಿದ್ರ ಅದ್ರಲ್ಲಿ ಜನ ಓಡಾಡೋದು?
ಹಾಂ ಹಾಂ, ಆ ಬ್ರಿಡ್ಜ್ ಇಲ್ಲ ಐತಿ, ಇದೇ ಇತ್ತು, ಇದ್ರ ಮೇಲೆ ಓಡಾಡೋರು ಕಡೆಗೆ.
ಅವಾಗಿದೆ ಆ ಬ್ರಿಡ್ಜ್ ಇಲ್ಲ ಆಗಿತ್ತು, ಇದ್ರ ಮೇಲೆ ಓಡಾಡ್ತಿದ್ರು.
ಹಾಂ, ಇದ್ರ ಮೇಲೆ ಕಡೆಗೆ ಒಂದು ಎರಡು ಲಾರಿ ಗೀರಿ ಬಿದ್ದು ಕೆಳಗಲ್ಲಿ, ಅವಾಗ ತೆಗೆದು ಆ ಬ್ರಿಡ್ಜ್ ಮಾಡಿದ್ರು. ಎಲ್ಲಿ ನಾಲ್ಕು.
ಬ್ರಿಟಿಷ್ ಕಟ್ಟಿದ ಬ್ರಿಡ್ಜ್ ಹಂಗಾರೆ ಇದು.
ಹಾಂ, ಸಾಮಾನ್ಯ ವರ್ಷ ಇದಾಗಿಲ್ಲ ಅದು ನೋಡು, ಒಂದು ಒಂದು ಹನಿ ಕಲ್ಲು ಇದಾಗಿಲ್ಲ ಅದು ಇನ್ನು.
ಅದೇ
ಈಗ ಹೊಡೆಯೋದಾದ್ರು ಬಾಂಬ್ ಹಾಕಿ ಹೊಡಿಬೇಕು ಇನ್ನು ನನ್ನ ತೆಗೆಯೋದಾದ್ರು. ಹಾಂ, ಮನುಷ್ಯರಿಗೆ ಕಿತ್ತಾಗ ಆಗೋದಿಲ್ಲ.
ಅಷ್ಟು ಗಟ್ಟಿ ಕಟ್ತಿದ್ರ ಅವಾಗ.
ಹಾಂ, ನಾಲ್ಕು ಕಂಬ ಐತೆ, ಅಲ್ಲಿ ಒಂದು ಐತಿ, ಇಲ್ಲೊಂದು, ಇದೊಂದು, ಇದೊಂದು.
ಹ್ಮ್,
ಡೀಪ್ ಉಂಟಾ ನೀರು?
ಹಾಂ, ಇದು ಈಗ ಎಲ್ಲಿ ಸುಮಾರು ಒಂದು ಹತ್ತು ಫುಟ್ ನೀರೈತಿ.
ಹತ್ತು ಫೂಟಿಂತಲೇ.
ಹಾಂ ಹಾಂ,
ಬೇಸಿಗೆಗಾಲದಲ್ಲಿ ನೀರು ಬರ್ತದ ಒಂದಿತ್ತು.
ಇಲ್ಲ ಇಲ್ಲ, ಬಿಸಿ ಬಸೆ ನೀರು ಇರ್ತೈತಿ. ಯಾಕಂದ್ರೆ ಹೋದ ಸಲ ಆಚೆ ವರ್ಷ ಬತ್ತಿತ್ತು, ಈ ವರ್ಷ ಬತ್ತಲಿಲ್ಲ.
ಈ ಉತ್ತರ ಕನ್ನಡ ಈ ಕಡೆ ಸೊರಬ ಭಾಗದಲ್ಲಿ ವರ್ಧಾ ನದಿ ಒಂಥರ ವರ ಇದ್ದಂಗೆ. ಈ ಕಡೆ ಗದ್ದೆಗೆಲ್ಲ ಜಾಸ್ತಿ ಯೂಸ್ ಮಾಡೋದು.
ಹೌದೌದು, ಬನವಾಸಿ ಬನವಾಸಿ ದಾಟ್ಬಿಟ್ಟಂದ್ರೆ ಎಲ್ಲ ವರ್ಧಾ ನದಿ ಇದೆ ಎಲ್ಲ. ಇದು ಇದೆಲ್ಲ ಬನವಾಸಿ ಒಳಗೆ ಸೇರೋದು ಇದು.
ಹಾ, ಈ ಕಡೆ ಭಾಗದಲ್ಲಿ ಗದ್ದೆಗೆಲ್ಲ ಮೇನ್.
ಹಾಂ, ಇವರಿಗಿಂತ ಬನವಾಸಿ ಆ ಸೈಡ್ ಭಾರಿ ಇದು ಮಾಡ್ತಾರೆ ನೀರಿಗೆ.
ನೀವು ಗದ್ದೆಗೆಲ್ಲ ಪಂಪ್ಸೆಟ್ ನೀರು ಕೊಡ್ತೀರಾ ಮತ್ತೆ ನೀರು?
ಹಾಂ, ನೀರು ಹಚ್ಚ ಬ್ಯಾಸಿನಾಗ ಹಾವು ಗೀವು ಹಾವು ಗೀವು ಕಂಡ್ರು ಇದು.
ಹೆದ್ರಿಕೆ ಅಲ್ಲ.
ಹಾಂ,
ಆಲ್ರೆಡಿ ಮಳೆ ಬಂತು. ಅದೇ ಎಲ್ಲ ಮೊಸಳೆ ಕಾಣಿಸ್ಕೊಂಡಿತ್ತ? ವರ್ಧಾ ನದಿ ಮೊಸಳೆ ಇದೆ ಅಂತೆ,
ಇಲ್ಲಿ ಅಲ್ಲಿ ಬನವಾಸಿ ಹತ್ರ ಮಸಳೆ ಇತ್ತೊಂದು ಇಲ್ಲಿ.
ನೋಡಿದ್ರ ನೀವು?
ಇಲ್ಲಪ್ಪ, ನಾವು ನೋಡ್ಲಿ, ಅದು ಹಿಡ್ಕೊಂಡು ಹೋದ್ರಲ್ಲ ಕಡೆಗೆ.
ಹಾ, ಇಷ್ಟೊಂದು ಹೆಸರು ಹೇಳಿದ್ರಲ್ಲ ಈಗ ಮಳೆದು.
ಹಾ,
ಈಗ ಬರ್ತಿರೋ ಮಳೆ ಯಾವ್ದಂದ್ರೆ ಈಗ ನೆಕ್ಸ್ಟ್ ಯಾವ್ದು?
ಇದು ಆರಿದ್ರ ಬರೋದು ಪುನರ್ಋತು ತಾರೀಕಿಂತ ಮಳೆ ಬಂತು ಅಂತೆಲ್ಲ ಪಂಚ ಇದು ಕ್ಯಾಲೆಂಡರ್ನ ಕೊಡ್ತಾರೆ.
ಹಾ
ಅದು ಕ್ಯಾಲೆಂಡರ್ ಹೋಗಿ ನೋಡೋ ಗೊತ್ತಾಗ್ತದೆ. aridra ಬಳ್ಳಿ ಮಳೆ ಇಂಥ ತಾರೀಕಿಗೆ ಬಂತು, aridra male ಇಂಥ ತಾರೀಕಿಗೆ ಬಂತು, ಅದೆಲ್ಲ ಕೆ
ಹ್ಮ್, ನಾವೆಲ್ಲ ಮೊಬೈಲ್ ಅಲ್ಲಿ ನೋಡ್ತೀವೋ ಈಗ ಗೊತ್ತಿಲ್ಲ ಇಷ್ಟು ಮಳೆ ಆಗತ್ತೆ ಅಷ್ಟ್ ಮಳೆ ಆಗತ್ತೆ ಅಂತ. ಬಟ್ ಅವಾಗೆ ಇವ್ರು ಇಲ್ಲಿ ಕ್ಯಾಲ್ಕುಲೇಟ್ ಮಾಡ್ತಿದ್ರು, ಏ ಇಷ್ಟೊತ್ತು ಮಳೆ ಬರತ್ತೆ ಅಂತ ಹೇಳ್ತಾರೆ ಈಸಿಯಾಗಿ.
ಅದೇ
ಈಗ್ಲೂ ಅಜ್ಜ ಹೇಳ್ತಾರಲ್ಲ ಅಜ್ಜ, ಏ ಇಷ್ಟೊತ್ತು ಜಾಸ್ತಿ ಹೊತ್ತು ಮಳೆ ಇರಲ್ಲ, ಇದು ಸ್ವಲ್ಪ ಹೊತ್ತು ಅಷ್ಟೇ ಅಲ್ಲ ಅಜ್ಜ.
ಅದೇ
ಹೋಗ್ತದೆ.
ಹೋಯ್ತಾರ.
ಹಾ ನೋಡಿದ್ರಿ ಅಜ್ಜ ಈಗ ಜಸ್ಟ್ ಹೇಳಿದ್ರು ಸ್ವಲ್ಪ ಹೊತ್ತು ಅಷ್ಟೇ ಇದು ಅಂತ. ನೋಡಿ ಮಳೆನೇ ಹೋಯ್ತು. ಮುಂಗಾರು ಮಳೆ ಅಂದ್ರೆ ಇದೆ ಅಲ್ಲ ಅಜ್ಜ?
ಹ್ಞೂ, ಮುಂಗಾರಿ ಮಳೆ ಅಂದರೆ ಭರಣಿ ಭರಣಿ ಮಳೆ.
ಮುಗೀತಾ ಅದು? ಓ
ಭರಣಿ ಮಳೆಯಿಂದ ಸ್ಟಾರ್ಟ್ ಮಳೆಗಾಲ.
ಬಟ್ ಕೆಲವೊಂದು ಹಂತಗಳಿರುತ್ತೆ ಮಳೆಗಾಲಕ್ಕೂ ಕೂಡ.
ಮುಂಗಾರು ಮುಂಗಾರು ಮಳೆ ಅಂದರೆ ಭರಣಿ ಭರಣಿ ಮಳೆ ಅಂದರೆ ಮುಂಗಾರು ಮಳೆ. ಭರಣಿ ಮಳೆಯಿಂದ ಶುರು ಆಗ್ತದೆ ಮಳೆಗಾಲ.
ಅದನ್ನ ಮೇ ಬಿ ನಮಗೇನು ಗೊತ್ತಿರಲ್ಲ, ಬಟ್ ಯಾವಾಗ ಸುಮಾರು ವರ್ಷಗಳಿಂದ ಯಾರ್ಯಾರು ಈಗ ರೈತಾಪಿ ಮಾಡ್ತಾ ಬರ್ತಿರ್ತಾರ ಬಂದಿರ್ತಾರೋ ಅವ್ರಿಗೆ ಗೊತ್ತಿರತ್ತೆ ಇದು ಯಾವ ಮಳೆ ಎಷ್ಟೊತ್ತು ಸುರಿಯತ್ತೆ ಅನ್ನೋದೆಲ್ಲ ಈಸಿಯಾಗಿ ಅವ್ರು ಕ್ಯಾಲ್ಕುಲೇಟ್ ಮಾಡ್ತಾರೆ. ಸೊ ಅದೇ ಅದೇ ಒಂದು ಸ್ಪೆಷಲ್ ನಮ್ಗೆ ಹಳ್ಳಿ ಕಡೆ ನೋಡೋಕ್ ಸಿಗೋದು. ನಮ್ಮ ಊರ್ ಕಡೆ ಹೋದ್ರೆ ಟೆಕ್ನಾಲಜಿಗಳೇ ತುಂಬ್ಕೊಂಡಿರುತ್ತೆ, ಬಟ್ ಇಲ್ಲಿ ಟೆಕ್ನಾಲಜಿ ಇಲ್ಲದೆ ಒಂಥರ ನೇಚರ್ನ ಕ್ಯಾಲ್ಕುಲೇಟ್ ಮಾಡೋದು ಇಲ್ಲಿ ಬ ಇಲ್ಲಿ ಹುಟ್ಟಿ ಬೆಳೆದು ಈ ನೇಚರ್ ಜೊತೆನೆ ಕನೆಕ್ಟ್ ಆಗಿರ್ತಾರಲ್ಲ ಅವ್ರಿಗೆ ಮಾತ್ರ ಗೊತ್ತಿರತ್ತೆ ಅಲ್ಲ ಅಜ್ಜ?
ಹೌದು.
ಮುಂಚೆ ಎಲ್ಲ ಈ ಗದ್ದೆಲಿ ಜಾಸ್ತಿ ಕಬ್ಬು ಬೆಳೀತಿದ್ರು. ಆಲೆ ಮನೆ ಹಬ್ಬ ಅಂದ್ರೆ ಫಸ್ಟ್ ನಾವು ಓಡ್ ಬರ್ತಿದ್ದೆ ಬಿದ್ರಳ್ಳಿಗೆ.
ಮುಂದಿನ ವರ್ಷ.
ಮುಂದಿನ ವರ್ಷ ಅಜ್ಜ?
ಹಾಂ, ಮುಂದಿನ ವರ್ಷ.
ಸೊ ಪ್ರತಿ ವರ್ಷ ಆಲೆ ಮನೆ ಚಿಕ್ಕವರಿಂದನೂ ಆಲೆ ಮನೆ ಹಬ್ಬ ಅಂತ ಬಂದ್ರೆ ನಾವು ಬರ್ತಿದ್ದಿದ್ದೆ ಇಲ್ಲಿ. ಸೊ ಇಲ್ಲೇ ಆಲೆ ಮನೆ ಹಬ್ಬ ಕಬ್ಬೆಲ್ಲ ಜ್ಯೂಸ್ ಮಾಡಿ ನಂತರ ಅದನ್ನ ಬೆಲ್ಲಕ್ಕೆ ಒಂದು ಪ್ರೊಸೆಸ್ ಮಾಡ್ತಿದ್ರಲ್ಲ, ಅದು ಇದೇ ಜಾಗದಲ್ಲಿ.
ಎಲ್ಲ ಹುಲ್ಲು ಹಾಕೋದು ಇಲ್ಲೇ ಇತ್ತು ಕೊಬ್ಬರಿ, ಇಲ್ಲೇ ಒಲೆ ಮಾಡೋದಾಗಿತ್ತು.
ಅದೇ ಕೊಪ್ಪರ್ಗಿ. ಹ್ಮ್ ಈ ಪ್ಲೇಸ್ ಯಾವಾಗೂ ಒಂದು ಮೆಮೊರೇಬಲ್ ನನಗೆ, ಯಾಕಂದ್ರೆ ಆಲೆ ಮನೆ ಅಂತ ಬಂದ್ರೆ ಬರ್ತಿದ್ದಿದ್ದೆ ನಾವು ಇಲ್ಲಿ,
ಇಲ್ಲಿ ಭತ್ತ ಎಲ್ಲ ಮನೆ ಶುರು ಆಯ್ತದೆ. ಅರೆ ಮನೆ ಮುಗಿಯೋದವರೆಗೂ ಮನೆಗೆ ಹೋಗಂಗಿಲ್ಲ. ಇಲ್ಲೇ ಊಟ ಊಟ ಮಾಡೋದು
ಮನೆಗೆ ಹೋಗ್ತಿರ್ಲಿಲ್ಲ, ಇದೇ ಮನೆ ಅವ್ರದ್ದು. ಸೊ ಇದೇ ಮನೆ ಇಲ್ಲೇ ಇರ್ತಿದ್ರು. ಇಲ್ಲಿ ಅದು ಬೆಲ್ಲದ ಪ್ರೊಸೆಸ್, ಬೆಲ್ಲ ಒಟ್ಟು ಮಾಡೋಕ್ ಒಂದ್ ಡಬ್ಬಿ ಇರ್ತಿತ್ತು. ಇಲ್ಲಿ ಅದು ಕಾಯಿಸೋಕೆ ಒಲೆ, ಅಜ್ಜ ಇಲ್ಲಿ ಕುತ್ಕೊಂಡ್ ಪಾರ್ಟಿ, ಅಲ್ಲಿ ಆ ಕಬ್ಬಿನ ಹಾಲು ಕಬ್ಬಿನ ಹಾಲನ್ನ ರೆಡಿ ಮಾಡ್ತಿದ್ರು ಮಷೀನಲ್ಲಿ. ಸೊ ಅಲ್ಲಿಂದ ಕಬ್ಬು ಹೊರ್ಕೊ ಬಂದು ಇಲ್ಲಿ ಕಬ್ಬಿಗೆ ಮಷಿನ್ ಹಾಕಿ ಕಬ್ಬಿನ ಮಷೀನಿಗೆ ಹಾಕಿ ಅದನ್ನ ಹಾಲು ಮಾಡಿ ನಂತರ ಅಲ್ಲೇ ಒಂದ್ ನಾಲ್ಕು ಬಾಟ್ಲು ತುಂಬಿಕೊಂಡು ಹ್ಮ್ ಅದನ್ನ ಕಾಯಿಸಿ ಬೆಲ್ಲನ ಮಾಡಿ ಅದನ್ನ ಇಲ್ಲಿ ಶೇಖರಿಸ್ತಿದ್ರು.
ಅಲ್ಲಿ ಎಲ್ಲ ಅಲ್ಲಿ ಊಟ ಬೇಯಿಸಿ
ಅದ್ರ ನಂತರ ಮಾರ್ಕೆಟಿಗೆ. ಸೊ ಆ ಪ್ರೊಸೆಸ್ ಎಲ್ಲ ನೋಡೋಕೆ ಒಂಥರ ಖುಷಿ ಖುಷಿ ಆಗತ್ತೆ. ಸೊ ಇವಾಗೆಲ್ಲ ತುಂಬಾ ರೇರು. ಮೊದ್ಲೆಲ್ಲ ಆಲೆ ಮನೆ ಅಂದ್ರೆ ಒಂಥರ ಹಬ್ಬ ಅದು. ಅವಾಗೆಲ್ಲ ಜಾಸ್ತಿ ಈ ಕಡೆ ಬರೋಕ್ ಹಳ್ಳಿ ಕಡೆ ಜಾಸ್ತಿ ಯಾಕೆ ಬರ್ತಿದ್ವಿ ಅಂದ್ರೆ ಒಂದು ಆಲೆ ಮನೆ ಹಬ್ಬ, ಒಂದು aridra male, ಎಲ್ಲಾರು ಭೂಮಿ ಹುಣ್ಣಿಮೆ ಪೂಜೆಗೆ ಜಾಸ್ತಿ ನಾವು ಬರೋದೇ ಹಳ್ಳಿ ಕಡೆ.
ಎಲ್ಲ ರೋಟಾಗಿ ದೀಪಾವಳಿ
ಹಾ ದೀಪಾವಳಿಗಂತೂ ಸ್ಪೆಷಲಿ, ಯಾಕಂದ್ರೆ ದನ ಬಿಡೋ ಕಾರ್ಯಕ್ರಮ ಅಲ್ಲ ಅಜ್ಜ?
ಹಾಂ ಎಲ್ಲ ಇಷ್ಟ ಹೋದು.
ಹ್ಮ್ ಈಗ ಹೋಗ್ತಾ ಹೋಗ್ತಾ ಹಳ್ಳಿಗಳಲ್ಲೂ ಆಕಳೆಲ್ಲ ತುಂಬಾ ಕಡಿಮೆ ಆಗ್ತಾ ಇದೆ. ಯಾಕಂದ್ರೆ ಮುಂಚೆ ಎಲ್ಲ ಎತ್ತು ದನಗಳನ್ನ ಈ ಗದ್ದೆ ಉಳೋಕೆ ಜಾಸ್ತಿ ಯೂಸ್ ಮಾಡ್ತಿದ್ರು. ಬಟ್ ಇವಾಗ ಮಷಿನ್ ಬಂದ್ಬಿಟ್ಟಿದೆ, ಪವರ್ ಟಿಲ್ಲರ್ ಕಿಲ್ಲರ್. ಅಜ್ಜ ಪೋಸ್ಟ್ ಆಫೀಸ್ ಓಪನ್ ಇದೆಯಾ ಅದು?
ಹಾಂ ಹಾಂ ಓಪನ್ ಇದೆ.
ಪೋಸ್ಟ್ ಆಫೀಸ್ ಬರ್ತದ ಪತ್ರ ಗಿತ್ರ ಎಲ್ಲ?
ಹಾಂ ಬರ್ತಾ.
ಮುಂಚೆ ಅಜ್ಜ ಅಜ್ಜಿ ಏನಾದ್ರು ಊರಿಗೆ ಹೋದ್ರೆ ಎಲ್ಲೇ ಲೆಟರ್ ಬರೀತಿದ್ರು ಅಂತಲ್ಲ ಅಜ್ಜ?
ಮಾನವನು ಆಹಾರದ ಆಸೆಗೆ ಮಣ್ಣಿನತ್ತ ಮುಖ ಮಾಡಿದಾಗ ಕೃಷಿ ಹುಟ್ಟಿತು. ಆ ದಿನದಿಂದ ಇಲ್ಲಿನ ತನಕ ಮಣ್ಣು ಮತ್ತು ಮನುಷ್ಯನ ನಡುವಿನ ನಂಟು ತಣ್ಣನೆಯ ಮಮತೆಯಂತಿದೆ. ಕೃಷಿ ಇಲ್ಲದೆ ಬದುಕಿಲ್ಲ, ಅನ್ನವಿಲ್ಲದೆ ಜೀವನವಿಲ್ಲ. ಇದು ಕೇವಲ ಕೆಲಸವಲ್ಲ, ಪ್ರತಿ ಬೆಳೆದ ಬೆಳೆ ಹಿಂದಿರುವ ಮಮತೆ, ಶ್ರಮ, ನಿರೀಕ್ಷೆ ಹಾಗೂ ಸಿಹಿಯ ಫಲವಿದೆ. ಕೃಷಿಯ ಮೌಲ್ಯ ತಿಳಿದುಕೊಂಡರೆ ಪ್ರಕೃತಿಯ ಕಾಳಜಿಯು ಕೂಡ ಅರ್ಥ ಆಗತ್ತೆ. ಆದ್ದರಿಂದ ಪ್ರತಿ ವರ್ಷ ಮಳೆಗಾಲದಲ್ಲಿ ಪ್ರಕೃತಿಗೆ ಕೃತಜ್ಞತೆ ಸಲ್ಲಿಸುವುದಕ್ಕಾಗಿ ಮಳೆಗಾಲದ ಆರಂಭದಲ್ಲಿ aridra male ಹಬ್ಬವನ್ನು ಆಚರಿಸಲಾಗತ್ತೆ.